Hi, hello, welcome back to my YouTube channel. So ಇವತ್ತಿನ ಯೂಟ್ಯೂಬ್ ತಮ್ಲೈನಲ್ಲಿ ನೋಡಿದಾಗೆ ಇವತ್ತು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಲಿಕಾ ಹಬ್ಬ ಮಾಡ್ತಾ ಇದೀವಿ, ಸೆಲೆಬ್ರೇಟ್ ಮಾಡ್ತಿದೀವಿ. ಸೊ ಬೇರೆ ಬೇರೆ ಏನ್ ಮಾಡೋದು, ಶಾಲೆಯಿಂದ ಮಕ್ಕಳು ಬಂದು ಇಲ್ಲಿ ಚಟುವಟಿಕೆಗಳನ್ನ ಮಾಡ್ತಿದ್ದಾರೆ.
ಶಾಲೆಯಿಂದ ಮಕ್ಕಳು ಬರ್ತಾರೆ.
ಸೊ ನಾನು ಮುಂದೆ ವ್ಲಾಗ್ ಅಲ್ಲಿ ಯಾವ್ಯಾವ ಚಟುವಟಿಕೆ ಮಾಡ್ತಾರೆ ಅಂಡ್ ಹೇಗೆ ಪ್ರೋಗ್ರಾಮ್ ನಡೆಯುತ್ತೆ ಅಂತ ನಾನು ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಸೊ ಇವತ್ತು ಶಾಲೆ ಮಕ್ಕಳು ಹಾಗೂ ಎಲ್ಲ ಟೀಚರ್ಸ್ ಸೇರಿ ಹೇಗೆ ಕಲಿಕಾ ಹಬ್ಬ ಆಚರಿಸ್ತಾರೆ ಅನ್ನೋದನ್ನ ವ್ಲಾಗ್ ಅಲ್ಲಿ ನೋಡೋಣ.
ಇವತ್ತಿನ ಕಲಿಕಾ ಹಬ್ಬಕ್ಕೆ ಈ ಒಂದು ಏನು ಡೆಕೋರೇಷನ್ ಮಾಡಿದಾರಲ್ಲ, ಇದು ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರು ಮಾಡಿರೋದು ಗೈಸ್. ಸೊ ನೋಡ್ಬೋದು ಯಾವ ರೀತಿ ಇರೋವಂಥ ವಸ್ತುನೇ ಯೂಸ್ ಮಾಡಿ ಎಷ್ಟು ಚಂದವಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಸೊ ಸೆಲ್ಫಿ ಬೋರ್ಡ್ನ ಸ್ವತಃ ಶಿಕ್ಷಕರೇ ತಯಾರು ಮಾಡಿರೋದು. ಈ ಒಂದು ಏನು ಕ್ಲಸ್ಟರ್ ಮಟ್ಟದಲ್ಲಿ ನಮ್ಮ ಶಾಲೆಯಲ್ಲಿ ಕಲಿಕಾ ಹಬ್ಬ ನಡೀತಾ ಇದೆಯಲ್ಲ, ಇದ್ರ ಬಗ್ಗೆ ನಮ್ಮ ಟೀಚರ್ ಇಲ್ಲಿ ಲೀಲಾ ಮೇಡಮ್ ಹತ್ರ ಡಿಸ್ಕಷನ್ ಮಾಡ್ತಾ ಇದ್ರು, ಮಾತುಕತೆ ಮಾಡ್ತಿದ್ರು. ಆ್ಯಂಡ್ ಅವತ್ತಿನ ಕಾರ್ಯಕ್ರಮದ ಕಂಪ್ಲೀಟ್ ಸಮ್ಮರಿನ ಮ್ಯಾಮ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ರು. ಸೊ ಈ ಒಂದು ಕಾರ್ಯಕ್ರಮದ ಏನು ಮುಖ್ಯ ಪ್ರಾಮುಖ್ಯತೆ ಇದೆ ಅನ್ನೋದನ್ನ ಇಲ್ಲಿ ನಮಗೆ ನಮ್ಮ ಲೀಲಾ ಮ್ಯಾಮ್ ಎಕ್ಸ್ಪ್ಲೈನ್ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಕೊಡಿಗೆಹಳ್ಳಿ ಕ್ಲಸ್ಟರ್ ವ್ಯಾಪ್ತಿಗೆ ಒಳಪಡುವಂತಹ ಸುಮಾರು 7 ಶಾಲೆಗಳ ವಿದ್ಯಾರ್ಥಿಗಳಿಗೆ ಕಲಿಕಾ ಹಬ್ಬ ಒಂದು ಮೇಳವನ್ನ ಏರ್ಪಡಿಸಿದ್ದಾರೆ. ಬಹಳ ಖುಷಿ ಆಗ್ತಿದೆ ಇಲ್ಲಿದು ಮಕ್ಕಳ ಒಂದು ಸಂತೋಷವನ್ನ, ಹಾಗೆ ಶಿಕ್ಷಕರ ಒಂದು ತೊಡಗಿಸಿಕೊಳ್ಳುವಿಕೆ ಇದೆಲ್ಲ ನೋಡ್ಬೇಕಾದ್ರೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಇದು FLN ವಿದ್ಯಾರ್ಥಿಗಳಿಗೋಸ್ಕರ ಮಾಡ್ತಿರುವಂತಹ ಒಂದು ಕಲಿಕಾ ಹಬ್ಬವಾಗಿದೆ. ಬಹಳಷ್ಟು ವಿದ್ಯಾರ್ಥಿಗಳ ಒಂದು ಪ್ರತಿಭೆಯನ್ನ ಅನಾವರಣಗೊಳಿಸುವಂತಹ ಒಂದು ವೇದಿಕೆಯಾಗಿದೆ. ಈ ಒಂದು ವಿಷಯವನ್ನ ತಿಳಿದು ನಾನು ಇಲ್ಲಿ ಶಿಕ್ಷಕರಿಂದ ತಿಳಿದುಕೊಂಡೆ ಈ ಒಂದು ಮಾಹಿತಿಯನ್ನ. ಬಹಳಷ್ಟು ಸಂತೋಷವಾಯಿತು. ಈ ವೇದಿಕೆ ಮಕ್ಕಳ ಒಂದು ಪ್ರತಿಭೆಯನ್ನ ಗುರುತಿಸ್ಲಿಕ್ಕಾಗ್ಲಿ, ಅವರು ಕಲ್ತಿದ್ದನ್ನ ಇಲ್ಲಿ ಪ್ರಸ್ತುತಪಡಿಸ್ಲಿಕ್ಕಾಗ್ಲಿ, ಈ ಎಲ್ಲ ವಿಷಯಗಳನ್ನ ಅವರು ತಮ್ಮ ಸಾಮರ್ಥ್ಯವನ್ನ ತೋರಿಸ್ಲಿಕ್ಕೆ, ಹೀಗೆ ಬೇರೆ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಲವಾರು ವೇದಿಕೆಗಳನ್ನ ನಾವೀಗ ಕಾಣ್ಬೋದು. ಪ್ರತಿಭಾ ಕಾರಂಜಿ ಆಗಿರ್ಬೋದು, ಹಲವಾರು ವೇದಿಕೆಗಳಲ್ಲಿ ನಾವು ಅವ್ರನ್ನ ಕಾಣ್ತೀವಿ. ಆದ್ರೆ ಈ ವಿದ್ಯಾರ್ಥಿಗಳಿಗೆ ಎಲ್ಲೂ ಕೂಡ ಮುಕ್ತವಾಗಿ ತನ್ನ ಒಂದು ಪ್ರತಿಭೆಯನ್ನ ತೊಡಗಿಸ್ಕೊಳ್ಳಿಕ್ಕೆ ವೇದಿಕೆ ಸಿಕ್ಕಿರೋದಿಲ್ಲ ಅಥವಾ ಅವಕಾಶಗಳು ಸಿಕ್ಕಿರೋದಿಲ್ಲ. ಅಂಥದ್ದ ಒಂದು ಸುವರ್ಣ ಅವಕಾಶವನ್ನ ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಈ ಒಂದು ಸದವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಈ ಕೊಡಿಗೆಹಳ್ಳಿ ಕ್ಲಸ್ಟರ್ನ ಒಂದು CRP ಆಗಿರ್ಬೋದು, ಮುಖ್ಯಸ್ಥರಾಗಿರ್ಬೋದು, ಅವರಿಗೆಲ್ಲರಿಗೂ ಕೂಡ ನಾನು ಬಹಳ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀನಿ. ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ನಾನು ನನ್ನ ಬೆಸ್ಟ್ ಆಫ್ ಲಕ್ ಅನ್ನ ಹೇಳ್ತಾ ಇದ್ದೀನಿ. Thank you, ನಮಸ್ಕಾರ.
ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲಾ ಶಿಕ್ಷಕರನ್ನು ಕೂಡ ನಮ್ಮ
ಧನ್ಯವಾದಗಳು. Thank you so much, Gautam. ವಾಡಿಕೆಯಂತೆ ಸರ್ವರನ್ನು ಸ್ವಾಗತಿಸಲಿದ್ದಾರೆ ನಮ್ಮ ಶಾಲೆಯ ಸಹ ಶಿಕ್ಷಕರಾದ ಶ್ರೀ ರಾಜು ಸರ್ ಅವರು.
ಅನ್ಸುತ್ತೆ. ಹಾಗಾಗಿ ಒಂದು ಈ ಕಾರ್ಯಕ್ರಮ ಯಶಸ್ವಿಯಾಗ್ಲಿ. ಈ ಮುದ್ದು ಪುಟಾಣಿಗಳೆಲ್ಲರೂ ಕೂಡ ಏನು ಉತ್ತಮವಾಗಿ ಕಲಿತಾ ಮಕ್ಕಳಿದ್ದಾರೆ ಅಂತ ಹೇಳ್ತಾರಲ್ಲ, ಆ ಒಂದು ಮುಖ್ಯವಾಹಿನಿಯಲ್ಲಿ ಇವರು ಕೂಡ ಬಂದು ಸೇರ್ಕೊಂಡು ಎಲ್ಲರೂ ಕೂಡ ಏನಾಗ್ಬೇಕು, ಒಂದು ಸಶಕ್ತ ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಶಕ್ತಿಯ ಕಾಡುವ ಯೋಗಿಯು ನೀನಾಗು, ಕಾಡುವ ಯೋಗಿಯು ನೀನಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಓಕೆನಾ?
ಅದಾದ್ಮೇಲೆ ಇಲ್ಲಿ ಮಕ್ಕಳಿಗೆ ಅಂತ ಕೆಲವೊಂದು ಚಟುವಟಿಕೆಗಳನ್ನ ಏರ್ಪಡಿಸಿದ್ರು. ತುಂಬಾ ವಿಭಿನ್ನವಾದಂಥ ಚಟುವಟಿಕೆಗಳು. ಸೊ ಅದನ್ನ ಇಲ್ಲಿ ಎಲ್ಲ ಶಿಕ್ಷಕರಿಗೂ ವಹಿಸ್ಕೊಡ್ತಾ ಇದ್ರು ನಮ್ಮ ಟೀಚರ್.
ಯಶಸ್ವಿಯಾಗಲಿ. ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಇಂತಹ ಒಂದು ಕಲಿಕಾ ಹಬ್ಬಕ್ಕೆ ನಮ್ಮ ನೋಡಲ್ ಅಧಿಕಾರಿಯಾಗಿ ನಮ್ಮ ಡೈರೆಕ್ಟ್ನ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಲೀಲಾ ಮೇಡಮ್ ರವರು ಆಗಮಿಸಿ.
ಇಲ್ಲಿ ಟೀಚರ್ಸ್ಗೆ ಅಂತ ಮಧ್ಯಾಹ್ನದ ಊಟದ ವ್ಯವಸ್ಥೆ ಆಗಿತ್ತು. ಅದಕ್ಕೂ ಮುಂಚೆ ಒಂದು tea break, small tea break. ಚಟುವಟಿಕೆಗಳು ಶುರುವಾಗೋದಕ್ಕೂ ಮುಂಚೆ ಟೀಚರ್ಸ್ಗೆ ಒಂದು ಸ್ಮಾಲ್ ಟೀ ಬ್ರೇಕ್ ಇತ್ತು.
ತುಂಬಾ ಚೆನ್ನಾಗಿ ಹಾಡ್ತಾರೆ ಮೇಡಮ್ ಹತ್ರ. ಹೌದು, ಭಾವಗೀತೆಗಳು ತುಂಬಾ ಚೆನ್ನಾಗಿ ಹಾಡ್ತಾರೆ.
Welcome to ಹ್ಞೂ ಬನ್ನಿ. ಫುಲ್ ಯೂಟ್ಯೂಬಲ್ಲಿ ನೀವೇ.
ಇಲ್ಲಿ ಮೇಯ್ನ್ ನಮ್ಮ ಕಾರ್ಯಕ್ರಮದ ಮೇಯ್ನ್ ನಮ್ಮ ಪುಟಾಣಿ ಮಕ್ಕಳುಗಳು ಅವರು ಡ್ಯಾನ್ಸ್ ಪ್ರೋಗ್ರಾಮ್. ಈ ಒಂದು ಡೆಕೋರೇಷನ್ ಸೆಲ್ಫಿ ಬೋರ್ಡ್ ಆಗಿರ್ಬೋದು, ಈ ಕಂಪ್ಲೀಟ್ ಡೆಕೋರೇಷನ್ ನಮ್ಮ ಶಾಲೆ ಟೀಚರ್ಸೇ ಕೂಡ ಮಾಡಿರೋದು. ಅವರ ಒಂದು ಕಂಪ್ಲೀಟ್ ಎಫರ್ಟ್ ಆ್ಯಂಡ್ ಇಂಟ್ರೆಸ್ಟಿಂದ ಮಾಡಿರೋದು. ತುಂಬ ಚೆನ್ನಾಗಿ ಮಾಡಿದ್ರು.
ಇಷ್ಟೊತ್ತು ಕಾರ್ಯಕ್ರಮ ಶುರುವಾಗಿದ್ದನ್ನ ನೋಡಿದ್ರಿ. ಸೊ ಇವಾಗ ಒಂದೊಂದು ಕೊಠಡಿಯಲ್ಲಿ ಕೂಡ ಕೆಲವೊಂದು ಚಟುವಟಿಕೆಗಳನ್ನ ಇಟ್ಕೊಂಡಿದ್ದಾರೆ ಮಕ್ಳಿಗೋಸ್ಕರ ಅಂತ, ಅವರ ಕಲಿಕೆಯನ್ನ ಪರೀಕ್ಷೆ ಮಾಡೋದಕ್ಕೆ ಅಂಡ್ ಅವ್ರಿಗೆ ಸ್ವಲ್ಪ ಮೋಟಿವೇಟ್ ಮಾಡೋದಕ್ಕೆ. ಸೊ ಏನೇನ್ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಏನ್?
ಮೆಮೊರಿ ಗೇಮ್ಸ್ ಅಂದ್ರೆ ನೋಡೋದು, ಇಲ್ಲಿ ಎಷ್ಟು ವಸ್ತುಗಳಿದೆ ಅಂತ ನೋಡ್ಕೊಳ್ಳೋದು. ಆಮೇಲೆ ಆ ವಸ್ತುಗಳನ್ನ ಮುಚ್ಚಿಬಿಡ್ತೀವಿ ನಾವು. ಒಂದ್ 5 ನಿಮಿಷ ನೋಡ್ಬೋದು ಅವ್ರು ನಿಂತ್ಕೊಂಡಿಲ್ಲಿ. ಆಮೇಲೆ ಅವ್ರು ಹೇಳ್ಬೇಕು ಯಾವ್ಯಾವ ವಸ್ತು ನೋಡ್ದೆ ಅಂತ. ನೆಕ್ಸ್ಟ್ ಅಂತ ಬರಿಬೇಕು, ಯಾವ್ಯಾವ ವಸ್ತು ನೋಡಿದೀನಿ ಅಂತ ಬರಿಬೇಕು. ಹೇಳ್ತಾ ಕೇಳಿಸ್ಕೊತಿದ್ದೀರಾ? ಫಸ್ಟ್ ಏನ್ ಮಾಡ್ಬೇಕು? ಇದನ್ನ ಫಸ್ಟ್ ಏನ್ ಮಾಡ್ಬೇಕು? ನೋಡ್ಬೇಕು. 5 ನಿಮಿಷ ಟೈಮ್ ಕೊಡ್ತೀವಿ ನಿಮ್ಗೆ, ಆಯ್ತಾ? ನೋಡ್ಕೊಳ್ಳಿ ಚೆನ್ನಾಗಿ, ಏನೇನಿದೆ ಒಂದೊಂದ್ಸರಿ ರೀಕಾಲ್ ಮಾಡ್ಕೊಳ್ಳಿ, ಆಯ್ತಾ? ಆಮೇಲೆ ಒಬ್ಬೊಬ್ಬರನ್ನೇ ಕೇಳ್ತೀವಿ, ಅವ್ರೇನ್ ಮಾಡ್ಬೇಕು? ಹೇಳ್ಬೇಕು. ಇಲ್ಲಿ ಎಷ್ಟು ವಸ್ತು, ನೀವ್ ಎಷ್ಟು ವಸ್ತುಗಳ ಹೆಸರು ಹೇಳ್ತೀರೋ ಆ ವಸ್ತುಗಳನ್ನ ಹೆಸರನ್ನ ಎಷ್ಟು ಹೇಳಿದ್ರಿ ಅಂತ ಬರ್ಕೋತೀವಿ. ಅದ್ರಲ್ಲಿ ಹೈಯೆಸ್ಟ್ ಯಾರು ಹೇಳ್ತಾರೋ ಅವರು ಫಸ್ಟ್, ಹೌದಲ್ಲ? ಹಾಗೇನೆ ಬರಿಬೇಕು. ಇಲ್ಲಿ ನೋಡಿರೋ ವಸ್ತುಗಳು ಯಾವ್ಯಾವು ಅನ್ನೋದನ್ನ ಬರಿಬೇಕು ನೀವು. ನಾನ್ ಪೆನ್ಸಿಲ್ ನೋಡಿದೆ, ಜಾಮೆಟ್ರಿ ಬಾಕ್ಸ್ ನೋಡಿದೆ, ಬೆಂಕಿ ಬಣ್ಣ ನೋಡಿದೆ, ಹೀಗೆ ನೀವೇನೇನ್ ನೋಡಿರ್ತೀರ ಅದನ್ನೆಲ್ಲ ಬರಿಬೇಕು, ಗೊತ್ತಾಯ್ತಾ? ಬರೆಯಕ್ ಬರಲ್ಲ, ತಪ್ಪಾಯ್ತವೆ, ತಪ್ಪಾದ್ರೂ ಪರವಾಗಿಲ್ಲ.
ಸಂತೋಷದಾಯಕ ಗಣಿತ ಸ್ಟಾಲ್ 4ರಲ್ಲಿ ಸಂತೋಷದಾಯಕ ಗಣಿತವನ್ನ ವಿವಿಧ ಚಟುವಟಿಕೆಗಳ ಮೂಲಕ ಮಕ್ಕಳಿಗೆ ಕಾಂಪೀಟ್ ಮಾಡ್ತಾರೆ.
ಓಕೆ.
ಕೈಬರಹ ಮತ್ತು ಕ್ಯಾಲಿಗ್ರಫಿ ಅಂತ ಹೇಳಿ ಹ್ಯಾಂಡ್ ರೈಟಿಂಗ್ ಟೆಸ್ಟ್ ಇದು.
ಏ ಸೈಲೆಂಟ್ ಮಕ್ಕಳು, ಸೈಲೆಂಟ್. ಓಕೆ.
FLN ಮಕ್ಕಳಿಗೆ ಎಲ್ಲಾ ಶಾಲೆಯ 7 ಶಾಲೆಯ ಮಕ್ಕಳು ಇಲ್ಲಿ ಬಂದಿದ್ದಾರೆ. ಅವರಿಗೆಲ್ಲರಿಗೂ ನಾವು 2 ಲೈನ್ಸ್ ಮತ್ತೆ 4 ಲೈನ್ಸ್ ಹಾಳೆಗಳನ್ನ ಕೊಟ್ಟು ಅದರಲ್ಲಿ 2 letter words, 4 letter words ಬರೆಸ್ತಾ ಇದ್ದೇವೆ.
ಈ ಮಕ್ಕಳಿಗೆ ಡಬಲ್ ಲೈನ್ ಶೀಟ್ ಅನ್ನ ಕೊಟ್ಟು 2 ಲೆಟರ್ ವರ್ಡ್ಸ್ ಅನ್ನ ಬರ್ಸ್ತೀವಿ. ಅದಾದ್ಮೇಲೆ ಅದು ಮೊದಲನೇ ಚಟುವಟಿಕೆ. ಅದಾದ್ಮೇಲೆ ಎರಡನೇ ಚಟುವಟಿಕೆ ತಗೊಳ್ಳೋದಾದ್ರೆ ಪ್ಯಾರಾಗ್ರಾಫ್ ಅನ್ನ ಕೊಟ್ಟು ಅವ್ರಿಗೊಂದು ಟೆಕ್ಸ್ಟ್ ಬುಕ್ ಅನ್ನ ಕೊಟ್ಟು ಆ ಪ್ಯಾರಾಗ್ರಾಫ್ ಅನ್ನ ಅವ್ರಿಗೆ ಬರೆಯೋದಕ್ಕೆ ಹೇಳ್ತೀವಿ. ಅದನ್ನ ಬರ್ದಾದ್ಮೇಲೆ ನಾವು ಯಾವ ಮಕ್ಳು ಯಾವ ತರ ಬರ್ದಿದ್ದಾರೆ ಅಂತ ನಾವು ಅದನ್ನ ಇದು ಮಾಡ್ತೀವಿ.
ಮತ್ತೆ 4 ಲೈನ್ಸ್ ಕೊಟ್ಬಿಟ್ಟು English letters 2 letter words, 3 letter words ಕೊಡ್ತೇವೆ. ಯಾವ ಮಕ್ಕಳು ಆಸಕ್ತಿ ಹೆಚ್ಚಿಗೆ ಇಂಗ್ಲಿಷ್ ಅಲ್ಲಿ ಉಳಿದಿದ್ಯಾ ಅಥವಾ ಕನ್ನಡದಲ್ಲಿ ಉಳಿದಿದ್ಯಾ, ಆ ಮಕ್ಕಳು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ ಭಾಗವಹಿಸ್ತಾರೆ ಚಟುವಟಿಕೆಗಳಲ್ಲಿ.
ಕೂತ್ಕೊಳ್ಳಿ ಮಕ್ಕಳು.
ಏನದ?
ಅದಾದ್ಮೇಲೆ ಇಲ್ಲಿ ಮಕ್ಕಳಿಗೆ ಬಿಸಿ ಊಟದ ವ್ಯವಸ್ಥೆ ಆಗಿತ್ತು. ಇಸ್ಕಾನ್ ಕಡೆಯಿಂದ, ಗೌರ್ಮೆಂಟ್ ಕಡೆಯಿಂದ ಏನು ಅಕ್ಷಯ ಪಾತ್ರೆಯಿಂದ ಮಕ್ಕಳಿಗೆ ಊಟ ಬರುತ್ತೋ ಪ್ರತಿದಿನ, ಅದೇ ರೀತಿ ಅವತ್ತು ಕೂಡ ಎಲ್ಲ ಮಕ್ಕಳಿಗೂ ಊಟ ಬಂದಿತ್ತು.
ಆಯ್ತು, ಊಟ ಮಾಡು.
ಮಕ್ಕಳ ಊಟ ಆದಮೇಲೆ ಟೀಚರ್ಸ್ಗಳಿಗೂ ಕೂಡ ಊಟದ ಸಮಯ. ಸೊ ಅವ್ರಿಗೆ ಅಂತ ಸ್ಪೆಷಲಾಗಿ ಊಟ ತರಿಸಿದ್ರು. ಸೊ ಏನೇನು ಸ್ಪೆಷಲ್ ವೆರೈಟೀಸ್ ಇದೆ ಅಂತ ನಮ್ಮ ಟೀಚರ್ಸ್ ಹೇಳ್ತಾರೆ ಈಗ.
ಟೀಚರ್ಸ್ಗೆ ಊಟದ ವ್ಯವಸ್ಥೆ.
ಅಲ್ಲಿ ಇಡುಮ ಪ್ಲಾಸ್ಟಿಕ್ ಬೇಡ.
ಬೇಡ ಪ್ರಿಯ, ಪ್ಲಾಸ್ಟಿಕ್ ಕೊಡಬಾರ್ದು.
ಆಯ್ತಾ ಆಂಟಿ? ಮ್ಯಾಮ್, ಏನೇನು ಊಟದ ವ್ಯವಸ್ಥೆ ಮಾಡಿದೀರಾ ಹೇಳಿ.
ಒಂದು ಸ್ವಲ್ಪ ಕೋಸಂಬರಿ ಕೊಡ್ಬೇಕು.
ಪ್ರಿಯಾ ಮ್ಯಾಮ್, ಏನೇನು ಊಟದ ವ್ಯವಸ್ಥೆ ಮಾಡಿದೀರಾ ಹೇಳಿ.
ಒಂದು ಸೆಕೆಂಡ್ ತೋರಿಸ್ತೀವಿ.
ಬಾ ಮುಂದೆ ಬಾ.
ಈ ಸರ್ ಕ್ಲೀನಾಗಿ ಕಾಣ್ತಿದ್ದೀರಾ ಫ್ರೇಮಲ್ಲಿ.
ಹಪ್ಪಳ, ಬಜ್ಜಿ.
ಅದು ಬಜ್ಜಿನ ವಿಡಿಯೋದಲ್ಲಿ ಬಾಳೆಹಣ್ಣು ತರ ಕಾಣಿಸ್ತೈತೆ. ಓಹೋ,
ಉಂಡೆ ಬಾರಮ್ಮ, ಬಜ್ಜಿ, ಬೀನ್ಸ್ ಪಲ್ಯ, ಕೋಸಂಬರಿ, ಪಾಯಸ, ರಸಮ್ಮು, ಅನ್ನ, ಪಲಾವು, ಸಾಂಬಾರು ಎಲ್ಲ ಇದೆ.
ಹಾ, ಅನ್ನ, ಫುಲ್ ಮದ್ವೆ ಊಟ.
ಕೋಸಂಬರಿ ಒಂಚೂರು
ನಮ್ ಸ್ಕೂಲಿಗೆ ಬಂದವ್ರು ಯಾರು ಹಸ್ಕೊಂಡ್ ಹೋಗ್ಬಾರ್ದು, ಎಲ್ಲ ವೆರೈಟಿ ವೆರೈಟಿ ಫುಡ್.
ಒಂದು ಸ್ವಲ್ಪನೇ ಬಳಸಿ ಸಾಕು. ದೇವಸ್ಥಾನದಲ್ಲಿ ಅವರು ನೀರೇ.
ಫೈನಲಿ ಅವತ್ತು ಎಲ್ಲ ಟೀಚರ್ಸ್ದು ಮಕ್ಕಳದು ಊಟ ಎಲ್ಲ ಮುಗಿದ್ಮೇಲೆ ಎಲ್ಲ ಚಟುವಟಿಕೆಗಳು ಕಂಪ್ಲೀಟ್ ಆಯಿತು.